Hi friends, welcome back to my channel. ಹೇಗಿದ್ದೀರಾ ನೀವೆಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿಂದ ವ್ಲಾಗ್ ಬಹಳ ದಿನಗಳೇ ಆಗೋದು ನಾನು ಡೈಲಿ ವ್ಲಾಗ್ ಮಾಡೋದು. ಚಮಂದೆ ನೆನೆ ಬರೀ ಸಿಂಗಿಂಗ್ ವಿಡಿಯೋಸ್ ಹಾಕ್ತಾ ಇದ್ದಾನೆ ಅಲ್ವಾ, ಅವನ ವಿಡಿಯೋಸನ್ನು ಸಹ ನೋಡಿ ಬಹಳ ಚೆನ್ನಾಗಿ ಹಾಡ್ತಾನೆ ಚಮನ್ನು. ಅವನ್ ನೋಡ್ತಾ ಇದ್ರೆ ಅವನಿಗೂ ಸ್ವಲ್ಪ ಮೋಟಿವೇಟ್ ಆಗ್ತಾನೆ ಬಹಳಷ್ಟು ವಿಡಿಯೋಸ್ ಇನ್ನು ಮಾಡೋದಕ್ಕೆ, ಅವನದು ಕ್ಲಾಸಿಕಲ್ ಸಿಂಗಿಂಗ್ ಮ್ಯೂಸಿಕ್ ಎಲ್ಲನೂ. ಸೊ ಅದನ್ನೇನೆ ಹಾಕ್ಕೊಂಡು ಬಂದೆ. ಒಂದು 4-5 ಡೇಸಿಂದಾನು ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ನನ್ನ ತಮ್ಮಂದು ಮದುವೆ ಇತ್ತು. ಆ ಮದುವೆ ಪ್ರಿಪ್ರೇಷನ್ಸಲ್ಲಿ ನಾವು ಯಾವ ಸೀರೆ ಯಾವ್ದು ಇದು ಎಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ಸೋಣ, ನಮ್ಮ ಹೆಣ್ಮಕ್ಳದ್ದು ಗೊತ್ತಿರೋದೇ ಅಲ್ವಾ ಆ ರೀತಿ ಆದದ್ದೆಲ್ಲನೂ. ಬಟ್ ಈ ವ್ಲಾಗಲ್ಲಿ ನಾನು ತೋರಿಸ್ತೇನೆ ನಾನು ಯಾವ ಸಾರಿ ತೊಗೊಂಡಿದ್ದೆ. ಆದರೆ ನಾನು ಸ್ಟಿಚ್ ಮಾಡಿಸಿದ್ದು ಹಾಕ್ಕೊಂಡಿರಲಿಲ್ಲ, ಬೇರೆದು ಹಾಕ್ಕೊಂಡಿದ್ದೆ. ಅದು ನಾನು ಲಾಸ್ಟ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಚೆಕ್ಔಟ್ ಮಾಡಿ ಅದನ್ನು ಸಹ ಎಲ್ಲರೂ ನೋಡಿ. ಇವತ್ತು ನಾನು ಲೇಟ್ ಆಯಿತು ಬ್ಲಾಗ್ ಸ್ಟಾರ್ಟ್ ಮಾಡೋದು. ರಘು ಅವರು ಬೆಳಿಗ್ಗೆ ರವೆ ರೊಟ್ಟಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಚಮಂದ್ ಇವತ್ತು PTM ಇತ್ತು. ಇವತ್ತು ನೋಡಿ ನಾನೇ ಸೆಲ್ಫ್ ಬ್ಲಾಗ್ ಮಾಡ್ತಾ ಇಲ್ಲ, ನಮ್ಮ ಕ್ಯಾಮ್ರಾಮನ್ ಇದ್ದಾರೆ ಹಿಂದೆನೇನೆ. ಸೇ ಹಾಯ್ ಚಮನ್. ಮಾಡಲ್ವಂತೆ, ಅವನ್ ವಿಡಿಯೋ ಮಾಡ್ತಾ ಇದ್ದಾನೆ. ಇವತ್ತು PTM ಇತ್ತು ಚಮಂದು. ನಿನ್ನೆ ಫೀಲ್ಡ್ ಟ್ರಿಪ್ ಹೋಗಿದ್ರು. ನಮ್ದು ಕರ್ನಾಟಕ ಇದು ಏನು ಹೇಳ್ತೇವೆ, ಪೂರಾ ಆರ್ಟ್ ಆ್ಯಂಡ್ ಇದು ಗ್ಯಾಲರಿ ಇದೆ ಅಲ್ವಾ, ಯಾವುದು ಚಮನ್ ಹೋಗಿದ್ದಿದ್ದು ನೀವು?
ಚಿತ್ರಕಲಾ
ಚಿತ್ರಕಲಾ ಪರಿಷತ್. ಅದಕ್ಕೆ ಹೋಗಿದ್ರು ನಿನ್ನೆ ಫೀಲ್ಡ್ ಟ್ರಿಪ್ ಎಲ್ಲನೂ ಸ್ಕೂಲಿಂದ ಕರ್ಕೊಂಡು ಹೋಗಿ. ಇವತ್ತು PTM ಇತ್ತು ಚಮಂದು. ಅವರಪ್ಪ ಹೋಗಿ PTM, ನಾನು ಸ್ವಲ್ಪ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದೀನಿ ಕಾಲು, ಹೋಗೋದಕ್ಕಾಗಿಲ್ಲ. ಹಾಗಾಗಿ ಅವ್ರ ಪಪ್ಪನೇ ಹೋಗಿ PTM ಮುಗಿಸ್ಕೊಂಡು ಅವ್ರ ಆಫೀಸಿಗೆ ಹೋದರು. ಅವರಿಗೆ ರವೆ ರೊಟ್ಟಿ, ಅವ್ರಿಗೆ ಕಾಯಿ ಚಟ್ನಿ ಬೇಕಿತ್ತಂತೆ. ಅವ್ರು ಬೀಟ್ರೋಟ್ ಪಲ್ಯದಲ್ಲಿ ಇಷ್ಟ ಆಗಲ್ವಂತೆ ರವೆ ರೊಟ್ಟಿ. ಸೊ ಅವ್ರಿಗೆ ಕಾಯಿ ಚಟ್ನಿ ಮಾಡಿ, ನನಗೆ ಚಮ್ಮನಿಗೆ ಬೀಟ್ರೋಟ್ ಪಲ್ಯದಲ್ಲಿ ತಿನ್ನೋದು ಬಹಳ ಇಷ್ಟ. ನಾನು ಹಾಗಾಗಿ ಬೀಟ್ರೋಟ್ ಪಲ್ಯನೂ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಮತ್ತೆ ಅಡಿಗೆ ಮಾಡಬೇಕಲ್ವಾ. ಸೊ ನೆನ್ನೆ ನಾನು ನೈಟ್ ರಾಜ್ಮಾನ ನೀಟಾಗಿ ತೊಳೆದು ಸೋಕ್ ಮಾಡಿ ಇಟ್ಟಿದ್ದೆ. ಪೂರಾ ಓವರ್ ನೈಟ್ ಸೋಕ್ ಆಗಬೇಕು ಫ್ರೆಂಡ್ಸ್. ಇದು Kashmiri rajma, red beans, kidney beans ಅಂತೇವೆ ಅಲ್ವಾ, ಇದು ರೆಡ್ ಕಿಡ್ನಿ ಬೀನ್ಸ್. ಇದರಲ್ಲಿ ವೆರೈಟಿ ಬರುತ್ತೆ. ಪಂಜಾಬೀಸ್ ಈ ಥರ ಕಿಡ್ನಿ ಬೀನ್ಸಿಂದ ಮಾಡಲ್ಲ. ಇದು ಈ ರಾಜ್ಮಾ ಬಂದ್ಬಿಟ್ಟು, ರಾಜ್ಮಾ ಅಂದ್ರೇನೆ ನಾರ್ತ್ ಇಂಡಿಯನ್ ಡಿಶ್ ಅಲ್ವಾ, ಮೇನ್ ಪಂಜಾಬೀಸ್ದು ಡಿಶ್ ಇದು. ಸೊ ಅವರು ಪಂಜಾಬೀಸ್ ಈ ರೀತಿಯಾದ ಕಾಶ್ಮೀರಿ ರಾಜ್ಮಾ ಮಾಡಲ್ಲ, ಅವರು ಬೇರೆ ಇನ್ನೂ ಒಂದು ಸ್ವಲ್ಪ ಬೆಳ್ಳಕ್ಕೆ ಇದ್ರ ಮೇಲೆಲ್ಲನೂ ಪಟ್ಟೆ ಬಂದಿರುತ್ತೆ ಅಂತ ರಾಜ್ಮಾ ತಗೊಳ್ತಾರೆ. ರಾಜ್ಮಾದಲ್ಲೂ ವೆರೈಟೀಸ್ ಆಫ್ ರಾಜ್ಮಾಸ್ ಇದೆ. ಈ ರಾಜ್ಮಾ ಬಂದು ನಮ್ಮ ಕಂಟ್ರಿದಲ್ಲ ಅಂತಾರೆ.
ಇದು ಪೋರ್ಚುಗಲ್ಸ್ ಎಲ್ಲ ನಮ್ಮ ಇಂಡಿಯಾಗೆಲ್ಲ ಬಂದಾಗ ಅವರೆಲ್ಲ ಮೆಕ್ಸಿಕನ್ಸ್, ಇದು ಮೆಕ್ಸಿಕನ್ ಇದರಿಂದ ಎಲ್ಲಾನು ತಂದಿದ್ದು ಅಂತ ಹೇಳ್ತಾರೆ. ಈ ರಾಜ್ಮಾದು ಹಿಸ್ಟ್ರಿ ಆ ರೀತಿ ಇದೆ. ಸೊ ಇವತ್ತಿಂದು ನಾನು ಬ್ಲಾಗ್ ಮಾಡ್ತಾ ಇರೋದು ರಾಜ್ಮಾ. ಅದ್ರ ಜೊತೆಯಲ್ಲೇ ಇನ್ನೂ ಏನೇನು ಮಾಡ್ತೇನೆ ಅಂತೆಲ್ಲನೂ ಸಹ ನೋಡೋಣ. ಸೊ ಇನ್ಯಾಕೆ ತಡ, ಬನ್ನಿ ಹೇಗೆ ರಾಜ್ಮಾ ಮಾಡೋದು ಅಂತ ಕಲ್ತ್ಕೊಳ್ಳೋಣ. ನಾನು ಒಂದು 2 ಬಟ್ಲು ಫುಲ್ 2 ಬೌಲ್ಸ್ ಆಫ್ ರಾಜ್ಮಾ ತೊಗೊಂಡಿದ್ದೇನೆ. ಸೊ ಇದನ್ನು ನಾವು ಫಸ್ಟು ಕುಕ್ಕರ್ ಕೂಗಿಸ್ಕೊಳ್ಳೋಣ. ಒಂದು 3 ವಿಷಿಲ್ಸ್, 3ರಿಂದ ಒಂದು 4 ವಿಷಿಲ್ಸ್. Because ನಾನು ಓವರ್ ನೈಟ್ ಸೋಕ್ ಮಾಡಿರೋದ್ರಿಂದ ಚೆನ್ನಾಗಿ ನೋಡಿ ಅದು ಇಷ್ಟಿಷ್ಟಿರುತ್ತೆ, ಇಷ್ಟಿಷ್ಟದ್ದು ದೊಡ್ಡದಾಗಿ ಚೆನ್ನಾಗಿ ಇದಾಗಿದೆ, ನೀಟಾಗಿ ಉಬ್ಬಿದೆ ಅದೆಲ್ಲನೂ. ಬೇಗ ಕುಕ್ಕರ್ ಒಂದು 3 ವಿಷಿಲ್ಸ್ ಸಾಕು ಫ್ರೆಂಡ್ಸ್. 3 ವಿಷಿಲ್ ಆಗುವಷ್ಟು ನಾನೀಗ ಕುಕ್ಕರ್ ಇಟ್ಟು ಬೇಯಿಸ್ಕೊಳ್ತೇನೆ. ಬೇಯೋದಕ್ಕೆ ನೋಡಿ ಒಂದು 1/4 ಸ್ಪೂನ್ ಆಗುವಷ್ಟು ಸಾಲ್ಟ್ ಹಾಕ್ಕೊಳ್ತೇನೆ. ಅದು ರಾಜ್ಮಾ ಉಪ್ಪಿಡಿಯುತ್ತೆ ಚೆನ್ನಾಗಿ. ರಾಜ್ಮಾ ಬೇಯೋ ಅಷ್ಟರಲ್ಲಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ ಪೂರ. ಅದಕ್ಕೆ ನಾನು ನೋಡಿ ಗ್ರೇವಿಗೆ 2 ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡಿದ್ದೇನೆ, ಒಂದೆರಡು ಈ ರೀತಿ ನಾನು ಮೀನ್ಸ್ ರಫಾಗೆ ಚಾಪ್ ಮಾಡ್ಕೊಂಡಿದ್ದೀನಿ. ಪ್ಲಸ್ ಟೊಮೆಟೊ, ರಾಜ್ಮಾಗೆ ಮೇನ್ ನಾವು ಟೊಮೆಟೊ ಹುಳಿ ಇರೋ ಅಂಥದ್ದನ್ನೇ ಹಾಕಬೇಕು, ಟೇಸ್ಟ್ ಬರೋದೇ ಟೊಮೆಟೊಯಿಂದ. ಸೊ ನಾನು 2 ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು 3 ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇವಲ್ವ, ಆ ರೀತಿ ಒಂದಿಷ್ಟು ತೊಗೊಂಡ್ರೆ ಸಾಕು. ಮತ್ತು ಇದು ಒಂದು ಕಡ್ಡಿ, ಈ ಕೊತ್ತಂಬರಿ ಸೊಪ್ಪು ಹಾಕಬೇಕು ಅಂತ ಏನಿಲ್ಲ, ಗಾರ್ನಿಷಿಂಗ್ಗೆ ಇಟ್ಕೊಂಡಿದ್ದೀನಿ. ಅದ್ರದ್ದು ಬಹಳ ಕಡ್ಡಿ ದಂಟು ಥರ ಇತ್ತಾ, ಇನ್ಯಾನಕ್ಕೆ ಅದನ್ನ ಹಾಗೆ ಇಡೋದು ಅಂದ್ಬಿಟ್ಟು ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನಾವೀಗ ಮಿಕ್ಸಿ ಮಾಡ್ಕೊಳ್ಳೋಣ. ಪಂಜಾಬೀಸು ಮಿಕ್ಸಿ ಮಾಡಲ್ಲ, ಅವ್ರು ಡೈರೆಕ್ಟ್ ಎಲ್ಲನೂ ಈರುಳ್ಳಿ ಟೊಮೆಟೊ ಎಲ್ಲ ತುರಿದು ಬಿಡ್ತಾರೆ. ತುರಿದು ಅದನ್ನು ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಅವರು ಖಾರದ ಪುಡಿ, ಧನಿಯಾ ಪೌಡರು ಎಲ್ಲ ಹಾಕಿ ಮಾಡ್ತಾರೆ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ 3 ಹಾಕಿದ್ದೀನಲ್ವ, ನಿಮ್ಮ ಖಾರ ಹೇಗೆ ಬೇಕೋ ಆ ರೀತಿ ಖಾರದ ಪುಡಿ ಹಾಕ್ಕೊಳ್ಳಿ. ನಾನು 1 ಫುಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ತಾಯಿದ್ದೇನೆ. ಧನಿಯಾ ಪೌಡರು ಒಂದು ಹಾಫ್ ಸ್ಪೂನ್ ಹಾಕ್ತಾಯಿದ್ದೇನೆ. ಪ್ಲಸ್ ಸಾಲ್ಟ್, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಪೂರ ಗ್ರೈಂಡ್ ಮಾಡ್ಕೊಂಬಿಡೋಣ. ಮಿಕ್ಸಿ ಮಾಡಿಕೊಂಡು ನುಣ್ಣಗೆ ಪೂರಾ ಫೈನ್ ಪೇಸ್ಟಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಕುಕ್ಕರ್ ಕೂಗಿದೆ, ಅದು ತಣ್ಣಗಾಗೋದಕ್ಕೆ ಇಟ್ಟಿದ್ದೇನೆ. ಈಗ ನಾವು ರುಬ್ಬಿ ಇಟ್ಕೊಂಡಿರೋ ಅಂಥದ್ದನ್ನೆಲ್ಲನೂ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದೆ ನೋಡಿ ಏನು ಬೇಕು ಅಂತ ತೋರಿಸ್ತೇನೆ. ಬೇ ಲೀಫು, ಪಲಾವ್ ಎಲೆ ಒಂದು ಬೇಕು, ಪ್ಲಸ್ ಇದು ದೊಡ್ಡ ಏಲಕ್ಕಿ ಬಡಿ ಎಲೈಚಿ ಅಂತಾರೆ ಅಲ್ವಾ, ಅದು ಬೇಕು. ಅದನ್ನು ಜಸ್ಟ್ ಈ ರೀತಿ ಓಪನ್ ಅಪ್ ಮಾಡ್ಕೊಳ್ಳಿ ಅಷ್ಟೇ, ಹಿಂಗೆ ಕುಟ್ಬಿಟ್ಟು. ಇದೆರಡೇನೆ, ಬೇರೆ ಏನೂ ಹಾಕೋದಕ್ಕೆ ಹೋಗಬೇಡಿ. ನಮಗೆ ನಾವು ನಮ್ಮ ಡಿಶಸ್ ಅಂದರೆ ನಾವು ಕಾಯಿ ಅದು ಎಲ್ಲನೂ ಹಾಕ್ತೇವೆ ಅಲ್ವಾ, ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ. ಸೊ ಇದು ನಾವು ಪಂಜಾಬಿ ಡಿಶ್ ಮಾಡ್ತಾ ಇರೋದ್ರಿಂದ ಅವ್ರದ್ದು ಟ್ರೆಡಿಷ್ನಲ್ ಡಿಶ್ನ ನಾವು ಯಾಕೆ ಹಾಳು ಮಾಡಬೇಕು? ನಮಗಿಷ್ಟ ಬಂದಿದ್ದೆಲ್ಲ ಆ್ಯಡ್ ಮಾಡಿ. ಸೊ ಅವ್ರು ಹೇಗೆ ಮಾಡ್ತಾರೋ ನಾನು ಅದೇ ರೀತಿ ಫಾಲೋ ಮಾಡ್ತಾ ಇದ್ದೇನೆ. ಈ ರೆಸಿಪಿ ಬಂದ್ಬಿಟ್ಟು ಕುನಾಲ್ ಕಪೂರ್ ಶೇಫ್ ಇದ್ದಾರೆ, ಅವ್ರದ್ದು ನಾನು ನೋಡಿ ಮಾಡ್ತಾ ಇರೋವಂಥದ್ದು. ಎಣ್ಣೆ ನೀಟಾಗಿ ಬಿಸಿಯಾಗಿದೆ. ಬೇ ಲೀಫು ಮತ್ತು ಅದು ಬಡಿ ಎಲೈಚಿ ಹಾಕಿದ್ದೇನೆ. ಫ್ರೈ ಆಗ್ತಾ ಇದ್ದಂಗೆನೇ ನಾವೀಗ ಪ್ಯೂರಿ ಎಲ್ಲ ರುಬ್ಬಿ ಇಟ್ಕೊಂಡಿರೋ ಅಂಥದ್ದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈ ರೀತಿ ಮುಚ್ಚಿಬಿಟ್ರೆ ಪೂರ ಸಿಡಿಯಲ್ಲ, ಅಡುಗೆ ಮನೆಯೂ ನೀಟಾಗಿರುತ್ತೆ. ಮಸಾಲ ಎಲ್ಲ ಪೂರ ಎಣ್ಣೆ ಬಿಟ್ಕೊಂಡಿದೆ ನೋಡಿ, ನೀಟಾಗಿ ಈ ರೀತಿ ಕಲರ್ ಬರಬೇಕು. ಇದು ಪಕ್ಕಾ ರಾಜ್ಮಾ ಗ್ರೇವಿ ಕಲರ್. ರಾಜ್ಮಾ ನೋಡಿ, ನಾನು 3 ಸಲ ಕುಕ್ಕರ್ ಕೂಗ್ಸಿದೆ, ಮೆತ್ತಗಾಗಿರಲಿಲ್ಲ. ಸೊ ಇನ್ನೂ ಒಂದು 3 ಸಲ ಕುಕ್ಕರ್ ಕೂಗ್ಸಿದ ಮೇಲೆ ಇವಾಗ ಇಷ್ಟು ಸಾಫ್ಟಾಗಿ ಆಗಿದೆ ರಾಜ್ಮಾ. ಮುಟ್ಟು ನೋಡಿ ಮೆತ್ತಗಾಗಿದೆ. ಇದನ್ನು ನಾನೀಗ ಈ ಗ್ರೇವಿ ಒಳಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ರಾಜ್ಮಾನ ನಾವು ಎಲ್ಲನೂ ಮ್ಯಾಶ್ ಮಾಡಿಬಿಟ್ಟು ನೀಟಾಗಿ ಮೆತ್ತಗೆ ಮಾಡಿ ಹಾಕೋಣ. ಒಂದು ಇಷ್ಟನ್ನು ಮೆತ್ತಗೆ ಮಾಡಿಬಿಟ್ಟು ಹಾಕೋಣ. ನಾನು ಜೀರಿಗೆ ಹಾಕೋದು ತೋರಿಸಿಲ್ಲ, ನಾನು ನೆಕ್ಸ್ಟ್ ಜೀರಿಗೆ ಹಾಕಿದೆ ಇದಕ್ಕೆ. ಎಣ್ಣೆಯಲ್ಲಿ ಒಗ್ಗರಣೆ ಹಾಕಬೇಕಾದ್ರೆ ಬೇ ಲೀಫು ಮತ್ತು ಬಡಿ ಎಲೈಚಿ ಹಾಕಿಬಿಟ್ಟು ಜೀರಿಗೆನೂ ಸಹ ಆ್ಯಡ್ ಮಾಡಬೇಕು. ಒಂದು 1/4 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ ಎಣ್ಣೆಗೇನೆ. ನಾನು ಗ್ರೇವಿ ಹಾಕಿದ ಮೇಲೆ ಅದಕ್ಕೆ 1/4 ಸ್ಪೂನ್ ಜೀರಿಗೆ ಹಾಕಿದೆ. ನೀವು ಮುಂಚೆನೇ ಎಣ್ಣೆಗೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಪೂರಾ ಕುದೀತಾ ಇದೆ ರಾಜ್ಮಾ. ಅದಕ್ಕೆ ಲಾಸ್ಟಲ್ಲಿ ನಾನು ಒಂದು 1/4 ಸ್ಪೂನ್ ಆಗೋಷ್ಟು ಗರಂ ಮಸಾಲ ಆ್ಯಡ್ ಮಾಡಿದೆ. ನಿಮಗೆ ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು, because rajma chawal ಅಂತಲೇ ಹೇಳೋದಲ್ವಾ ನಾವು ರೈಸಿಗೆ. ನಮಗೆ ಈ ರೀತಿ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದು ಇವಾಗ ಗರಂ ಮಸಾಲ ಹಾಕಿದ್ದೇನೆ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ನಿಮ್ಮ ಹತ್ರ ಇದು ಏನು ಹೇಳ್ತಾರೆ, ಕಸ್ತೂರಿ ಮೇಥಿ ಇದ್ದರೂ ಸಹ ಆ್ಯಡ್ ಮಾಡ್ಕೊಳ್ಳಿ. ಒಂದು ಹಾಫ್ ಸ್ಪೂನ್ ಆಗೋಷ್ಟು ಕಸ್ತೂರಿ ಮೇಥಿ. ನಾನು ಜಸ್ಟ್ ಕೋರಿಯಾಂಡರ್ ಆ್ಯಡ್ ಮಾಡ್ತಾ ಇದ್ದೇನೆ. 1 ಮಿನಿಟ್ ಅದು ಕುದ್ಮೇಲೆ ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗೆ ಆಗಿದೆ ಅಂತ. It's almost done guys. Yum yum rajma ready ಆಯಿತು. ಈಗ ಟೇಸ್ಟಿಂಗ್ ಟೈಮ್.
So creamy. Taste ಮಾಡಿ ಹೇಳ್ತೇನೆ ಹೇಗಾಗಿದೆ ಅಂತ ಫ್ರೆಂಡ್ಸ್. ಬಹಳ ಬಿಸಿ, ಸೋ ಕ್ರೀಮಿ, ಸೋ ಟೇಸ್ಟಿ, ಬಹಳನೇ ರುಚಿಯಾಗಿದೆ. ನಾನು ಹೇಳ್ದೆ ಅಲ್ವಾ, ಟಿಪ್ಸ್ ಫಾಲೋ ಮಾಡಿ. ಟೊಮೆಟೊ ಹಣ್ಣಾಗಿರೋ ಅಂಥದ್ದು ಹುಳಿ ಟೊಮೆಟೊನೇ ಹಾಕಿ, ನಾಟಿ ಟೊಮೆಟೊನೇ ಯೂಸ್ ಮಾಡಿ. ಈ ಬ್ಯಾಂಗ್ಳೂರ್ ಆ್ಯಪಲ್ ಟೊಮೆಟೊ ಎಲ್ಲ ಬಳಸೋದಕ್ಕೆ ಹೋಗಬೇಡಿ. ಬಹಳನೇ ಟೇಸ್ಟಿಯಾಗಿದೆ. ಅನ್ನನೂ ರೆಡಿ ಆಗ್ತಾ ಇದೆ. <laughs> ಓ ಮೈ ಗಾಡ್, ಅನ್ನನೂ ಸಹ ರೆಡಿ ಆಗ್ತಾ ಇದೆ. ಅದಾಗಿದ್ದೇನೆ ನೆಕ್ಸ್ಟ್ ನಾವು ಊಟ ಮಾಡಿ ಮತ್ತೆ ಸಿಗ್ತೇನೆ. ಎಲ್ಲರೂ ಟ್ರೈ ಮಾಡಿ ಈ ರೆಸಿಪಿನ ಫ್ರೆಂಡ್ಸ್. Rajma chawal. ಮಧ್ಯಾಹ್ನ rajma chawal ತಿಂದು ನಾನು ಚಮನ್ ಇಬ್ಬರು ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಪಾಚಿ ಮಾಡಿ ಎದ್ದು ಈಗ ಟೀ ಮಾಡ್ಕೊಂಡು ಕುಡ್ದು ಇನ್ನು ವಿಡಿಯೋ ಎಂಡ್ ಮಾಡೋಣ ಅಂದ್ಬಿಟ್ಟು ನೋಡಿ ನಿಮಗೆ ಸೀರೆ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ. ನನ್ನ ಬ್ರದರ್ ಮದುವೆ ಇತ್ತು ನಿನ್ನೆ ಮೊನ್ನೆ ಎಲ್ಲನೂ ರಿಸೆಪ್ಷನ್ನಿಗೆ ಹೋಗಿದ್ವಿ ನಾವು. ನಾನು ಹಾಕ್ಕೊಳ್ಬೇಕು ಅಂತ ಸ್ಟಿಚ್ ಮಾಡಿಸಿದ್ದು ಬ್ಲೌಸಸ್ ಸಾರಿನ ತೋರಿಸ್ತೇನೆ, ಬಟ್ ನಾನು ಅದನ್ನ ಮದುವೆಯಲ್ಲಿ ಹಾಕ್ಕೊಂಡಿಲ್ಲ. ನನಗೆ ಅದೇನಷ್ಟು ಗ್ರ್ಯಾಂಡ್ ಅನಿಸಿಲ್ಲ ಆ ಸೀರೆಗಳು. ನೋಡಿ, ಇದು ಹೊಲಿಸಿದೆ, ಇದೊಂದು ಬ್ಲೌಸ್ ನೀಟಾಗಿ ಈ ರೀತಿ ಎಲ್ಲನೂ ಜರ್ದೋಸಿ ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ನಾನು ಹೊಲಿಸಿದ್ದು. ಇದನ್ನ ನಾನು ಶಾರ್ಟ್ಸಲ್ಲಿ ಹಾಕ್ತೇನೆ, ಇವಾಗ ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ಬ್ಲೌಸು, ಇದ್ರದ್ದು ಸಾರಿ ಬಂದ್ಬಿಟ್ಟು ಈ ಬ್ಲೌಸ್ದು ನೋಡಿ, ಇದು ಮೆರೂನ್ ಕಲರ್, ಇದು ಬ್ಲೌಸ್ದು ಸೀರೆ ಬಂದು ಈ ರೀತಿ ಇದೆ, ಬಹಳ ಚೆನ್ನಾಗಿದೆ. ಸಿಲ್ಕ್ ಸ್ಯಾರೀಸ್ ಎಲ್ಲನೂ ಹಾಕೊಳ್ಳೋಣ ಅನ್ಕೊಂಡೆ, ಆದ್ರೆ ಇದೆಲ್ಲನೂ ಮುಹೂರ್ತಕ್ಕೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ರಿಸೆಪ್ಷನ್ನಿಗೆ ಚೆನ್ನಾಗಿರಲ್ಲ ಅಂದ್ರ ನಮ್ಮ ಅಕ್ಕ ಅವರೆಲ್ಲನೂ ಬಹಳ ಸಿಂಪಲ್ ಆಗುತ್ತೆ ರಿಸೆಪ್ಷನ್ನಿಗೆಲ್ಲನೂ ಅಂತ. ಸೊ ನೋಡಿ, ಈ ರೀತಿ ಹೀಗಿದೆ ಇದು ಕಾಂಬಿನೇಷನ್. ಮೆರೂನ್ ಗೋಲ್ಡನ್ ಪಲ್ಲು ಪ್ಲಸ್ ಈ ಥರ ಬಂದಿದೆ ಬಾರ್ಡರ್ ಎಲ್ಲನೂ ಚೆಕ್ಸ್ ಇದೆ. ಇದನ್ನೆಲ್ಲ ಮುಹೂರ್ತಕ್ಕೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಕ್ಕೆ ಇದನ್ನ ಡ್ರಾಪ್ ಔಟ್ ಮಾಡಿದೆ. ಸುಮ್ಮನೆ ಹೊಲಿಸಿದ್ದು ಸೀರೆಗಳು ತೊಗೊಂಡ್ಬಿಡ್ತೀವಿ, ಸೀರೆನೇ ಕಾಸ್ಟ್ಲಿ ಅಂದರೆ ಸ್ಟಿಚಿಂಗಿಗೆ ಇನ್ನೂ ಬಹಳ ಕಾಸ್ಟ್ಲಿ ಈಗ ಅಂತೂ. ಮತ್ತು ಇನ್ನೂ ಒಂದು ಇದು ಬ್ಲೌಸ್ ಇದೆ ನೋಡಿ, ಇದು ಬಹಳ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನಾನು ಶಾರ್ಟ್ಸಲ್ಲಿ ಹಾಕಿದ್ದೇನೆ, ನೀವು ಎಲ್ಲನೂ ನೋಡಿ ನನ್ನ ಶಾರ್ಟ್ಸಲ್ಲಿ. ವಿಸ್ಕಾ ಬೊಟೀಕ್ ಅಂದ್ಬಿಟ್ಟು ಬಹಳ ಏನು ಹೇಳ್ತಾರೆ ಅವರು, ಟೈಮಿಗೆ ಹೊಲ್ದು ಕೊಡ್ತಾರೆ, ಪ್ಲಸ್ ಪರ್ಫೆಕ್ಷನ್ ನೋಡಿ ಸ್ಟಿಚಿಂಗ್ದು ಎಲ್ಲನೂ ನೀಟಾಗಿ ಮಾಡಿದ್ದಾರೆ. ಹಾಗಾಗಿ ನಾನು ಸುಮ್ಮನೆ ಹೇಳಲ್ಲ, ನನಗೆ ಇಷ್ಟ ಆದ್ರೇನೆ ನಾನು ಹೋಗಿ ಸ್ಟಿಚ್ ಮಾಡಿಸಿ ಅಂತ ಹೇಳ್ತೇನೆ. ನನ್ನ ರಿಲೇಟಿವ್ಸಿಗೆ, ಫ್ರೆಂಡ್ಸಿಗೆ ಎಲ್ಲ ಹೇಳಿದ್ದೇನೆ.
ಮತ್ತು ರೀಸನೇಬಲ್ಲು ಸಹ ಕಾಸ್ಟ್ ಅಂದರೆ ರೀಸನೇಬಲ್ ಅಂದರೆ ಇವಾಗ ಆಲ್ಮೋಸ್ಟ್ ಸ್ಟಿಚಿಂಗಿಗೆ ಬೊಟೀಕ್ಸಲ್ಲೆಲ್ಲನೂ ನಾವು ಬ್ಲೌಸ್ ಸ್ಟಿಚ್ ಮಾಡಿಸ್ತಾ ಇದ್ದೀವಿ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ ಅಲ್ವಾ, ಕೊಡಲೇಬೇಕು. ಮಿನಿಮಮ್ ಎಷ್ಟು ಇರುತ್ತೋ ಅಷ್ಟು. ಈ ಸಾರಿ ಒಂದು ನೋಡಿ, ಪೂರಾ ಈ ರೀತಿ ಬಂದಿದೆ ಕಾಂಬಿನೇಷನ್ನು. ಬುಟ್ಟ ಎಲ್ಲ ದೊಡ್ಡ ದೊಡ್ಡದಾಗಿದೆ, ಆರೆಂಜ್ ಕಲರ್ ಪಲ್ಲು, ಬಾರ್ಡರ್ ಎಲ್ಲ ಈ ರೀತಿ ಬಂದಿದೆ. ಇದೆಲ್ಲ ಮುಹೂರ್ತಕ್ಕೆ ಚೆನ್ನಾಗಿರುತ್ತೆ, ರಿಸೆಪ್ಷನ್ನಿಗೆ ಚೆನ್ನಾಗಿರಲ್ಲ. ಹಾಗಾಗಿ ಇದನ್ನು ನಾನು ಉಟ್ಕೊಂಡಿಲ್ಲ ಮೊನ್ನೆ ರಿಸೆಪ್ಷನ್ನಿಗೆ. ಇದು ಸಹ ನಾನು ಶಾರ್ಟ್ಸಲ್ಲಿ ಹಾಕಿದ್ದೇನೆ, ಅಪ್ಲೋಡ್ ಮಾಡಿದ್ದೇನೆ ನೋಡಿ. ಈ ಬ್ಲೌಸು ಇದನ್ನು ಬಂದ್ಬಿಟ್ಟು ನಾನು ನಾಗರಬಾವಿಯಲ್ಲಿ ಹೊಲಿಸಿದ್ದು. ಅವೆರಡು ಇಲ್ಲಿ ವಿಸ್ಕಾ ಅಂತ ಬೊಟೀಕು, ಇದು ಸಖಿ ಅಂದ್ಬಿಟ್ಟು ಸಖಿ ಬೊಟೀಕ್ ಅಂತ ನಾಗರಬಾವಿಯಲ್ಲಿದೆ, ಅಲ್ಲಿ ಸ್ಟಿಚ್ ಮಾಡಿಸಿದ್ದು. ಅವರು ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಹ್ಯಾಂಡ್ ವರ್ಕ್ ಏನೇನೆ, ಮಗ್ಗಮ್ ವರ್ಕ್ ಅಂತೇವೆ ಅಲ್ವಾ, ಎಲ್ಲ ಆ ರೀತಿ ನೀಟಾಗಿ ಸ್ಟಿಚ್ ಮಾಡಿದ್ದಾರೆ. ಡೋರಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಏನು ವರ್ಕ್ ಮಾಡಿರ್ತೇವೋ ಅದೇ ಮ್ಯಾಚಿಂಗ್ ಡೋರಿ ಕೊಡ್ತಾರೆ ಅವರು. ಈ ಸೀರೆ ಬಂದು ಬಾಬು ಮಾಮ ಅಂತ ಇದ್ದಾರೆ, ನಮ್ಮ ಅತ್ತೆಯವರ ತಮ್ಮ, ಅವರ ವಿನಯ್ ಅಂತ ಅವ್ರ ಮಗ, ಅವ್ರ ಮದ್ವೆಗೆ ನನಗೆ ಕೊಡಿಸಿದ್ದು ಬಾಬು ಮಾಮ ಅವರು. ಈ ಸೀರೆ ಬಹಳ ಚೆನ್ನಾಗಿ ಇದೆ. ಇದ್ರದ್ದು ಬಹಳಷ್ಟು ನಾನು ಹಾಕಿದ್ದೇನೆ ವಿಡಿಯೋಸ್ ಎಲ್ಲನೂ ಶಾರ್ಟ್ಸಲ್ಲಿ. ಇದು ಹಾಕ್ಕೊಂಡಿದ್ದೆ, ಸ್ವಲ್ಪ ಸುಕ್ಕಾಗಿದೆ, ಹಾಕ್ಕೊಂಡಿದ್ದೆ ಅಲ್ವಾ, ಪ್ಲೀಟ್ಸ್ ಎಲ್ಲ ಮಾಡಿರೋದ್ರಿಂದ ಇದು ಬಹಳ ರಿಚ್ ಆಗಿ ಕಾಣುತ್ತೆ ರಿಸೆಪ್ಷನ್ನಿಗೆ. ಸೊ ಇದನ್ನು ಹಾಕ್ಕೊಂಡಿದ್ದೆ ಅಷ್ಟೇ ನಿನ್ನೆ ಇವತ್ತಿಂದು ವಿಡಿಯೋ ಫ್ರೆಂಡ್ಸ್. ನನಗೆ ಕಾಲು ಪೆಟ್ಟಾಗ್ಬಿಟ್ಟಿದೆ, ಜೋರು ಬಿದ್ದುಬಿಟ್ಟೆ ನಾನು. ಬಿದ್ದು ಹೊಸ್ಲಿರುತ್ತೆ ಅಲ್ವಾ ಬಾಗಿಲ್ದು, ಅದು ಬಡ್ದು ಇಲ್ಲಿ ಪ್ಲಸ್ ಪೂರ ಸ್ವೆಲ್ ಆಗಿದೆ ಕಾಲೆಲ್ಲನೂ. ಕೆಳಗೆ ಕೂರೋದಕ್ಕೆ ಆಗಲ್ಲ. ಹೀಗೇನೆ ಕುತ್ಕೊಂಡು ಎಲ್ಲ ಇವತ್ತು ಅಡುಗೆನೂ ಮಾಡ್ಕೊಂಡು ಬ್ಲಾಗು ಮಾಡಿದೆ. ಇವತ್ತು ಇಷ್ಟೇನೆ ಫ್ರೆಂಡ್ಸ್, ವಿಡಿಯೋನ ಎಂಡ್ ಮಾಡೋಣ ಅಂತ ನಿಮಗೆ ಲಾಸ್ಟಲ್ಲಿ ಇದೆಲ್ಲ ತೋರಿಸ್ದೆ. ಚಮ್ಮನಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ ಹಾಡಾಡೋ ಅಂದ್ಬಿಟ್ಟು, ಅವನಿಲ್ಲ ನಾನು ಇವಾಗ ಮೂಡಿಲ್ಲ ಅಂತ ಓದ್ಕೊಳ್ಬೇಕು ಅನ್ನೋ ಫೋರ್ಸ್ ಮಾಡೋದಕ್ಕೆ ಹೋಗಿಲ್ಲ. ಈ ವಿಡಿಯೋ ಇವಾಗಲೇ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. 700 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಹೀಗೇನೆ ಎನ್ಕರೇಜ್ ಮಾಡ್ತಾ ಇರಿ. ಬಹಳಷ್ಟು ನಾನು ಇನ್ನೂ ವಿಡಿಯೋಸ್ ಹಾಕಬೇಕು ಅಂದರೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಬೇಕು, ಕಮೆಂಟ್ ಮಾಡಬೇಕು. ಆವಾಗ ನನಗೂ ಮೋಟಿವೇಟ್ ಆಗುತ್ತೆ ಅಲ್ವಾ, ಮೋಟಿವೇಶನ್ ಸಿಕ್ದಂಗಿರುತ್ತೆ, ನಾವು ಇನ್ನೂ ವಿಡಿಯೋಸ್ ಮಾಡೋಣ. ಮೀನ್ಸ್ ನಾನು ಕಲಿತಾ ಇದ್ದೇನೆ. ನನ್ನ ಮದರ್ ಟಂಗ್ ತೆಲುಗು ಆಗಿರೋದ್ರಿಂದ ಕನ್ನಡದಲ್ಲಿ ಬಹಳಷ್ಟು ವರ್ಡ್ಸ್ ನಾನು ಯೂಸ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಬುಕ್ಸ್ ಅಂತೂ ಓದಲ್ಲ, ನನಗೆ ಬುಕ್ಸ್ ಓದೋ ಹ್ಯಾಬಿಟ್ ಇಲ್ಲ. ವಿಡಿಯೋಸ್ ನೋಡ್ತಾ ಇರ್ತೇನೆ, ಯಾರ್ದಾದ್ರೂ ಕನ್ನಡದೇ ಹೋಸ್ಟಿಂಗ್ ಆಗಿರಲಿ, ಫುಡ್ ಬ್ಲಾಗ್ಸ್ ಆಗಿರಲಿ, ಅದೆಲ್ಲ ನೋಡಿ ವರ್ಡ್ಸ್ ಎಲ್ಲ ಕಲಿತೇನೆ. ಏನಂದರೆ ಅದು ಅಂದ್ಬಿಟ್ಟಿರ್ತೇನೆ, ನಮ್ಮ ಅಕ್ಕವರೆಲ್ಲ ನನ್ನ ರೇಗಿಸ್ತಾ ಇರ್ತಾರೆ.
ಡೈಲಿ ರೊಟೀನ್ ಹೇಗೆ ರ್ಯಾಂಡಮ್ ಆಗಿ ನನಗೆ ಮಾತು ಬರುತ್ತೋ ಹಾಗೇನೇ ಮಾತಾಡ್ತೇನೆ. ಎಲ್ಲರೂ ಸ್ಕ್ರಿಪ್ಟ್ ಬರೆದು ಎಲ್ಲನೂ ಮಾಡ್ತಾರೆ, ವಾಯ್ಸ್ ಓವರ್ ಎಲ್ಲ ಕೊಡ್ತಾರೆ. ಅದು ಮೀನ್ಸ್ ನಾನು ಮಸ್ಕಟ್ದೆಲ್ಲ ಒಂದು ಸ್ವಲ್ಪ ಸ್ಕ್ರಿಪ್ಟ್ ಮಾಡೇನೆ ರಿಸರ್ಚ್ ಮಾಡಿ ಅದೆಲ್ಲನೂ ವಾಯ್ಸ್ ಓವರ್ ಕೊಟ್ಟಿದ್ದೆ. ಡೈಲಿ ವ್ಲಾಗಲ್ಲಿ ಏನು ಸ್ಕ್ರಿಪ್ಟ್ ಬರೆಯೋದಕ್ಕಾಗುತ್ತೆ? ಅಕಸ್ಮಾತ್ ನಾನು ಏನಾದರೂ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂದರೆ ನಾನು ಸ್ಕ್ರಿಪ್ಟಿಂಗ್ ಬರ್ಕೊಂಡು ನಾನು ಮಾತಾಡಬಹುದು. ಅದು ಬಿಟ್ಟರೆ ಈ ರೀತಿ ತೋರಿಸೋದು, ಅಡುಗೆ ಮಾಡೋದು ಅಂಥದ್ರಲ್ಲಿ ಕೆಲವೊಂದು ವರ್ಡ್ಸ್ನ ಯೂಸ್ ಮಾಡಬೇಕಾಗಿ ಬರುತ್ತೆ. ನಾನು ಏನಂದರೆ ಅದು ಮಾತಾಡ್ಬಿಟ್ಟಿರ್ತೀನಿ. ಅವೆಲ್ಲ ಈಗಲೂ ಕಲಿತಾ ಇದ್ದೇನೆ. ಕಲಿಯೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಏಜ್ ಲಿಮಿಟ್ ಅಂತ ಇಲ್ಲ. ಎಷ್ಟು ಚಿಕ್ಕವರಿಂದನೂ ಕಲಿಯೋದಿರುತ್ತೆ, ದೊಡ್ಡವರಿಂದನೂ ಕಲಿಯೋದಿರುತ್ತೆ. ಸೊ ಅದರಲ್ಲಿ ನಾನೇನು I never feel ashamed of learning. ಹಾಗಾಗಿ ಕಲಿತ್ಕೊಳ್ತೇನೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತೇನೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತೊಂದು ಯಾವುದಾದ್ರೂ ಒಳ್ಳೆ ವಿಡಿಯೋಸ್ ಒಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ take care, bye bye friend.